ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸದಲ್ಲಿ ಹಲವಾರು ಲೆಕ್ಕಗಳನ್ನ ಆ, ಬಿಡಿಸಿ ಅವುಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಇವತ್ತಿನ ದಿವಸ ನಾವು ಆರನೇ ಪ್ರಶ್ನೆಯನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಮುಂದೆ ನೀಡಿರುವ ಶೇಕಡಾ ಬೆಲೆಯನ್ನು ಭಿನ್ನರಾಶಿಯ ರೂಪಕ್ಕೆ ಬರೆದು ಭಿನ್ನರಾಶಿಯನ್ನು ಸರಳ ರೂಪಕ್ಕೆ ತನ್ನಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಎರಡು ಪ್ರಶ್ನೆಗಳು ಯಾವುದ್ರಲ್ಲಿದೆ ಅಂದ್ರೆ ಶೇಕಡ, ಇದು ಶೇಕಡ ಚಿಹ್ನೆ, ಶೇಕಡ ಅಂದ್ರೆ ಒಂದು ನೂರು ಅಂತ ಅರ್ಥ ಆಗ್ತಾ ಇದೆ. ಇದು ಒಂದು ಶೇಕಡ ಆ, ಸಂಖ್ಯೆ, ಇದು ಒಂದು ಶೇಕಡ ಸಂಖ್ಯೆ, ಹೌದಾ? ಈ ಶೇಕಡ ಸಂಖ್ಯೆಗಳನ್ನ ನಾವು ಏನನ್ನು ಮಾಡ್ಬೇಕು ಅಂದ್ರೆ ಈ ಶೇಕಡಗಳನ್ನ ಭಿನ್ನ ರಾಶಿಯ ರೂಪಕ್ಕೆ, ಭಿನ್ನ ರಾಶಿಯ ರೂಪದಲ್ಲಿ ಬರೆದು ಅವುಗಳನ್ನ ನಾವೇನ್ ಮಾಡ್ಬೇಕಾಗಿದೆ, ಆ, ಸರಳ ರೂಪ, ಸರಳ ರೂಪ ಅಂದ್ರೆ ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವುಗಳನ್ನ ಯಾವ ರೀತಿ ಮಾಡೋದು ಅಂದ್ರೆ, ಮೊದಲನೇ ಲೆಕ್ಕ ಈ ಲೆಕ್ಕ ಏನಿದೆ, ಇಪ್ಪತ್ತೈದು ಶೇಕಡ, ಹೌದಾ? ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಭಿನ್ನರಾಶಿಯಲ್ಲಿ ಬರ್ಕೋದಂದ್ರೆ ಇಪ್ಪತ್ತೈದು ನೂರಾಂಶ, ಹೌದಾ? ಶೇಕಡ ಅಂದ್ರೆ ನೂರು. ಈ ಶೇಕಡ ಚಿಹ್ನೆಯನ್ನು ತೆಗೆದು ನಾವಿಲ್ಲಿ ಏನ್ ಬರ್ಕೊಳ್ತಾ ಇದ್ದೀವಿ, ಒಂದು ನೂರು ಅಂತೇಳಿ ಬರೆದುಕೊಳ್ತಾ ಇದ್ದೀವಿ, ಹೌದಾ? ಹಾಗಾದ್ರೆ ಇಲ್ಲಿ ಇಪ್ಪತ್ತೈದು ಇದೆ, ಇಲ್ಲಿ ನೂರಿದೆ. ಹಾಗಾದ್ರೆ ಈಗ ಇದೇನಾಯ್ತು, ಭಿನ್ನರಾಶಿ ರೂಪದಲ್ಲಿ ಬಂತು. ಆದ್ರೆ ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ ಇದನ್ನ ಭಿನ್ನ ರಾಶಿಯನ್ನು ಸರಳ ರೂಪಕ್ಕೆ ತನ್ನಿ. ಹಾಗಾದ್ರೆ ಇದನ್ನ ಇನ್ನು ಏನ್ ಮಾಡ್ಬೋದು, ಸಂಕ್ಷಿಪ್ತವಾಗಿ ಸಾಂದ್ ಮಾಡ್ಬೋದು. ಅದನ್ನ ಯಾವ ರೀತಿ ಅಂದ್ರೆ ಇಲ್ಲಿ ಇಪ್ಪತ್ತೈದು ಇದೆ, ಇದನ್ನ ಇಲ್ಲಿ ಕೂಡ ಏನಿದೆ ಇಪ್ಪತ್ತೈದು ಇದೆ. ಹಾಗಾದ್ರೆ ಇವೆರಡು ಏನಾಗ್ತಾ ಇದಾವೆ ಅಂದ್ರೆ ಆ ಯಾವ ಮಗ್ಗಿಲೆ ಅಂದ್ರೆ ಇಪ್ಪತ್ತೈದರ ಮಗ್ಗಿಲೆ ಕಟ್ತಾ ಹೋಗ್ತಾ ಇದಾವೆ. ಇವುಗಳನ್ನ ನಾ ಏನ್ ಮಾಡಿಬಿಡೋಣ, ಇಪ್ಪತ್ತೈದು ಭಾಗಾಕಾರ ಇಪ್ಪತ್ತೈದು. ನೋಡಿ, ಈ ಇಪ್ಪತ್ತೈದನ್ನ ಇಪ್ಪತ್ತೈದರಲ್ಲೇ ಭಾಗಿಸಿದ್ರೆ ನನಗೆ ಎಷ್ಟು ಬರ್ತಾ ಇದೆ, ಒಂದು, ಹೌದಾ? ಹಾಗಾದ್ರೆ ಈ ಒಂದು ನೂರನ್ನ ಇಪ್ಪತ್ತೈದರಲ್ಲೇ ಭಾಗಿಸಿದ್ರೆ, ಹೌದಾ, ಈ ಒಂದು ನೂರನ್ನ ಇಪ್ಪತ್ತೈದರಲ್ಲೇ ಭಾಗಿಸಿದಾಗ ನನಗೆ ಎಷ್ಟು ಬರ್ತಾ ಇದೆ, ನಾಲ್ಕು ಬರ್ತಾ ಇದೆ. ಅಂದ್ರೆ ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ಆ ಇಪ್ಪತ್ತೈದು ನಾಲ್ಕಲೆ ಒಂದು ನೂರು ಆಗ್ತಾ ಇದೆ. ಹಾಗಾಗಿ ನಮ್ಗೆ ಇಲ್ಲಿ ಎಷ್ಟು ಉತ್ತರ ಬಂತು, ಒಂದು ನಾಲ್ಕಾಂಶ. ಅಂದ್ರೆ ಇಪ್ಪತ್ತೈದು ನಾಲ್ಕಾಂಶನ ಒಂದು ನಾಲ್ಕಾಂಶ ಅಂತೇಳಿ ಸಂಕ್ಷಿಪ್ತವಾಗಿ ಬೀಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಬಿ ಲೆಕ್ಕವನ್ನು ಕೂಡ ನಾವು ಮಾಡೋಣ. ಈಗ ನೋಡಿ, ಶೇಕಡ ಇದ್ದದ್ದು ಏನಾಯ್ತು, ಭಿನ್ನರಾಶಿಯಲ್ಲಿ ಆಯ್ತು. ಅದೇ ರೀತಿಯಲ್ಲಿ ನೂರ ಐವತ್ತು ಶೇಕಡ. ಹಾಗಾದ್ರೆ ಈ ನೂರ ಐವತ್ತು ಶೇಕಡವನ್ನ ನಾ ಹೇಗೆ ಬಿಡ್ತಾ ಇದ್ದೀನಿ, ನೂರ ಐವತ್ತು ಬರ್ಕೋಬೇಕು. ಆಮೇಲೆ ಶೇಕಡಾ ಚಿಹ್ನೆಯನ್ನು ತೆಗೆದು ಕೆಳಗಡೆ ಒಂದು ನೂರು ಅಂತೇಳಿ ಬರ್ಕೋಬೇಕು. ಯಾಕಂದ್ರೆ ಶೇಕಡ ಅಂದ್ರೆ ಒಂದೂರು. ಈಗ ಮೊದಲನೇ ಕೆಲಸ ನಾವೇನ್ ಮಾಡೋಣ ಅಂದ್ರೆ, ಇಲ್ಲಿ ಮೇಲೆ ಒಂದು ಸೊನ್ನೆ ಇದೆ, ಕೆಳಗಡೆ ಒಂದು ಸೊನ್ನೆ ಇದೆ. ಈ ಸೊನ್ನೆ ಸೊನ್ನೆಯನ್ನ ಕ್ಯಾನ್ಸಲ್ ಮಾಡಿ ಬಿಡೋಣ. ನಮ್ಗೆ ಎಷ್ಟು ಬಂತು? ಹದಿನೈದು. ಇಲ್ಲಿ ಹದಿನೈದು ಉಳಿತು, ಇಲ್ಲಿ ಎಷ್ಟು ಉಳಿತು? ಹತ್ತು. ಹೌದಾ? ಹಾಗಾದ್ರೆ ಹದಿನೈದು ಮತ್ತು ಹತ್ತು ಎರಡು ಸಂಖ್ಯೆಗಳು ಒಂದ ಮಗ್ಗಿಯಲ್ಲಿ ಇದಾವ ಅಂತ ವಿಚಾರ ಮಾಡಿದಾಗ ಹೌದು, ಯಾವ ಮಗ್ಗಿಯಲ್ಲಿ? ಐದರ ಮಗ್ಗಿಯಲ್ಲಿ ಇದಾವೆ. ಹಾಗಾದ್ರೆ ಇವೆರಡು ಸಂಖ್ಯೆಯನ್ನ ಐದರಿಂದ ಭಾಗಿಸ್ಬಿಡೋಣ. ಹಾಗಾದ್ರೆ ಹದಿನೈದನ್ನ ಐದರಲ್ಲೇ ಭಾಗಿಸಿದಾಗ ಹದಿನೈದು ಎಷ್ಟಲೇ, ಐದು ಎಷ್ಟಲೇ ಹದಿನೈದು ಅಂದ್ರೆ ಐದ ಮೂರ್ಲೆ. ಅದೇ ರೀತಿಯಲ್ಲಿ ಐದು ಎಷ್ಟಲೇ ಹತ್ತು, ಐದು ಎರಡ್ಲೆ. ಹಾಗಾದ್ರೆ ಇದ್ರ ಉತ್ತರ ಎಷ್ಟು ಬಂತು? ಮೂರ್ ಎರಡು ಅಂಶ. ಒಂದೂರ ಐವತ್ತು ಶೇಕಡ ಅಂದ್ರೆ ಮೂರ್ ಎರಡು ಅಂಶ, ಇಪ್ಪತ್ತೈದು ಶೇಕಡ ಅಂದ್ರೆ ಒಂದು ನಾಲ್ಕು ಅಂಶ ಅಂತೇಳಿ ಈ ರೀತಿಯಾಗಿ ನಾವು ಭಿನ್ನರಾಶಿಯ ರೂಪದಲ್ಲಿ ಲೆಕ್ಕಗಳನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಮುಂದಿನ ಒಂದು ಲೆಕ್ಕಗಳಾಗಿ ಆ ನಮ್ಮ ಈ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. Thank you.